ಚಿಂಟ್ಯಾ, ಏ ಚಿಂಟ್ಯಾ, ಎಲ್ಲಿದ್ಯೋ?
ಏನಾತ್ರಿ, ಹಂಗ್ಯಾಕ್ ಒದರಾತೀರಿ?
ಚಿಂಟ್ಯಾ ಎಲ್ಲಿದಾನ ಹೇಳಿ ಸ್ವಲ್ಪ.
ಅವ್ವ, ಇಟ್ಟಾಕ್ ಸಿಟ್ ಮಾಡತ್ತೀರಿ? ಏನಾತ್ ಹೇಳ್ರಲ್ಲ, ಒಳಗದಾನ್ರಿ, ಅಭ್ಯಾಸ ಮಾಡತಾನ್ರಿ ಅವ.
ಏನು ಅಭ್ಯಾಸ ಮಾಡ್ತಾನ? ಅಲ್ಲಿ ಓನ್ಯಾಗಿನ ಹುಡುಗನ ಏನು ಬಡದ್ ಬಂದಾನತ್ತವ.
ಹ್ಞೂ, ನನ್ನ ಮಗನ ಮ್ಯಾಲ ಹಿಂಗ್ಯಾಕ್ ಇದ್ ಮಾಡತ್ತೀರಿ ನೀವು? ಅವೇನ್ ಬಡದ್ ಬರ್ತಾನೋ? ಸುಳ್ ಸುಳ್ ಯಾರು ಹೇಳಿರ್ಬೇಕು, ಏನಾರ ಸಿಟ್ ಮಾಡ್ಕೊಂಡ್ ಬಂದ್ ಅವ್ನು ಬಯತ್ತೀರಿ ಇಲ್ಲಿ ನೀವು.
ಇಲ್ಲಿ ಏನೂ ಬಡ್ದಾನತ್ ಗೋಟೆ ಆಡ್ತ ಮುಂದ ಕರಿ ಅವ್ನ ಮೊದಲು ಕೇಳುನು.
ಆತ್ ತಗೋರಿ, ಯಾವಾಗ ನೋಡ್ರಿ ನನ್ನ ಮಗನ ಬೈಯೋದಾತ್ರಿ. ಕರಿತೀನಿ ತಡೀರಿ ಅವ್ನು. ನೋನು, ಅವ ಎಲ್ಲ ಚಲೋ ಅಭ್ಯಾಸ ಮಾಡತಾನ, ಅಲ್ಲಿ ಒಳಗ್ ಕೂತ ಏನೋ ಹೇಳ್ಕೊತ ಬಂದಿರಿ ನೀವು ಇಲ್ಲಿ.
ಮೊದಲು ಕರೀಲೇ, ಕರಿ.
ಚಿಂಟು, ಚಿಂಟು, ಅಪ್ಪ ಕರೆಯತ್ತಾರ, ಬಾ ಇಲ್ಲಿ ಸ್ವಲ್ಪ ನೋಡೋನು.
ಏನಾತೇವ, ಎದಕ್ಕೆ ಕರೆಯತ್ತಿದ್ದೆ?
ನೀ ಏನು ಓಣ್ಯಾಗ ಯಾರನ್ನ ಬಡದ್ ಬಂದೇನ? ನಿಮ್ಮಪ್ಪ ಗುಸ್ ಸಿಟ್ ಮಾಡ್ಕೊಂಡ್ ಬಂದ ಈ ಕಡೆ.
ಇಲ್ಲವ್ವ, ನಿನಗ ಗೊತ್ತಲ್ಲ, ಇಲ್ಲಿ ಅಭ್ಯಾಸ ಮಾಡತ್ತೀನಿ ಇಲ್ಲೋನ?
ಏ ಮಗನ, ಅಭ್ಯಾಸಿನಂತಿ ಎಲ್ಲಾರು ಹೇಳತ್ತಾರ, ನೀನ ಬಡ್ದೆತ್ ಗೋಟೆ ಆಡ್ತ ಮುಂದೆ ಗೋಟೆ ಕೊಡ್ಲಿಲ್ಲ ಅಂದ್ಕೊಳ್ಳಿ, ನೀನ ಏನು ಬಡ್ದು ಓಡಿ ಬಂದೆತ್ಲ.
ಅಪ್ಪ, ಬ್ಯಾರದವ್ರ ಮಾತ್ಕೆ ನಿನ್ ಮಗನ ಮ್ಯಾಲ ಇದ್ ಮಾಡವ್ ನೀ ಡೌಟ?
ಏ ಮಗನ, ಡೌಟ್ ಗಿೌಟ್ ಅಲ್ಲೋ, ಕರೀದ್ರ ಹೇಳ, ಅಲ್ಲೆಲ್ಲ ಜಗಳಕ್ಕೆ ಬರಾತಾರ ಅವ್ರ.
ಮಗ ಹೇಳುದು ಅಷ್ಟ ಕರೆ ಅನಿಸುವತ್ತೇನ ನಿಮ್ಗ? ಹಿಂಗ್ಯಾಕ್ ಮಾಡತ್ತೀರಿ ನೀವು? ಹುಚ್ಚಿಗಿಚ್ಚಾಗಿರೇನ? ಯಾರದವ್ರ ಮಾತು ಕೇಳಿ ಮಗನ್ ಜೊತೆ ಇದ್ ಮಾಡವ್ರೇನ?
ಏ ಹಂಗೇನಿಲ್ಲ, ಮೊದಲು ಕೇಳುನ್ ತಡಿ. ಮತ್ತವ್ರ ಜಗಳಕ್ಕೆ ಬರಾತಾರ ಅಂದ್ಕೊಳ್ಳೆ ಸುಳ ಇಲ್ಲಿ ಎಲ್ಲಿ ಜಗಳ ಮಾಡ್ಕೊತ ನಿಲ್ಲೋದ?
ಅಪ್ಪ, ನಾ ಮನ್ಯಾಗ ಕೂತ ಎರಡನ ಬಗ್ಗೆ ಬರ್ಯಾತೀನಿ. ನಾಳೆ ಟೀಚರ್ ಕೇಳೋರ್ ಅದಾರ, ಅದಕ್ಕೆ ಸುಳ್ಳು ಏನಾರ ಹೇಳ್ತಾರ ಅವ್ರ. ಆ ಬಶ ಅದಲ್ಲ, ಅವ್ನು ಸುಳ್ ಸುಳ್ಳು ಹಂಗ ನನ್ನ ಹೆಸರು ಇದು ಮಾಡ್ತಿರ್ತಾನ.